ನಮಸ್ಕಾರ. ನಿನ್ನೆ ರಾತ್ರಿ ಆ, ಉಳ್ಳಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆ, ಒಂದು ಘಟನೆ ಆ, ನಡೆದಿತ್ತು. ಈ ಘಟನೆ ಸಂಬಂಧಪಟ್ಟ ಆ, ಮಧ್ಯರಾತ್ರಿ ಸುಮಾರು ಒಂದೂವರೆಗೆ ಒನ್ ಒನ್ ಟೂ ಮೇಲೆ ಒಂದು ಕರೆ ಬರ್ತದೆ. ಒನ್ ಒನ್ ಟೂ ಕರೆ ಪ್ರಕಾರ ಆ, ಒಂದು ಲ- ಹುಡುಗಿ ಅಲ್ಲಿ ಏನ ಆ, ಹಿಂದಿ ಮಾತಾಡ್ತಾ ಇದ್ದಾರೆ ಮತ್ತು ಆ, ಅವಳು ಕೂಗಾಡ್ತಾ ಇದ್ದಾರೆ ಮತ್ತು ಅವ್ರ ಮೇಲೆ ಯಾರು ಹಲ್ಲೆ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಇತ್ತು. ಇಮಿಡಿಯೇಟ್ಲಿ ನಮ್ಮ ಹೊಯ್ಸಳ ವೆಹಿಕಲ್ ಅಲ್ಲಿಗೆ ಹೋಗಿ ಆ ಹುಡುಗಿಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬರ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರದ್ದು ಕಂಡೀಷನ್ ಇಂಟಾಕ್ಸಿಕೇಟೆಡ್ ಇತ್ತು ಮತ್ತು ಅವ್ರು ಮಾತಾಡೋದು ಪರಿಸ್ಥಿತಿ ಇರ್ಲಿಲ್ಲ. ಸೊ ಇಮಿಡಿಯೇಟ್ಲಿ ಅವ್ರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡ್ತಾರೆ. ಆ, ಏನಪ್ಪ ಹಾಸ್ಪಿಟಲ್ ಶಿಫ್ಟ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಅಲ್ಲಿ ಅದನ್ನ ಕೊಡ್ತಾರೆ. ಸೊ ಆ ಸಮಯದ ಆ, ನಂತರ ಆ, ಬೆಳಿಗ್ಗೆ ಅವಳು ನಮ್ಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಪ್ರಕಾರ ನಿನ್ನೆ ಆ, ರ- ರಾತ್ರಿ ಅವ್ರಿಗೆ ಯಾರು ಡ್ರಿಂಕ್ಸ್ ಅನ್ನ ಕೊಡ್ಸಿದ್ರು. ಡ್ರಿಂಕ್ಸ್ ಆದ ನಂತರ ಅವ್ರಿಗೆ ನಾ ಪ್ರಜ್ಞೆ ಇರ್ಲಿಲ್ಲ ಮತ್ತು ಮಿಡ್ ನೈಟ್ ಪ್ರಜ್ಞೆ ಬಂದ ನಂತರ ಆ, ಆ ಕಾರಲ್ಲಿ ಮೂರು ಜನ ಇದ್ರು ಅಂಡ್ ಅವರು ಅಂಡರ್ ಗಾರ್ಮೆಂಟ್ಸ್ ಇರ್ಲಿಲ್ಲ. ನಂತರ ಅವರು ಕೂಗಾಡೋದು ಸ್ಟಾರ್ಟ್ ಮಾಡಿರುವಾಗ ಅವ್ರಿಗೆ ಅಲ್ಲಿ ಬಿಟ್ಟು ಅವರು ಹೋಗಿದ್ದಾರೆ, ಓಡಿ ಹೋಗಿದ್ದಾರೆ. ನಂತರ ಅವರು ಅಲ್ಲಿ ನೇಬರ್ಸ್ ಅಪ್ರೋಚ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಮತ್ತು ಅದನ್ನ ಈ ರೀತಿ ಅಪ್ರೋಚ್ ಆಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಆಧಾರ ಮೇಲೆ ಉಳ್ಳಾಲ್ ಸ್ಟೇಷನ್ ಅಲ್ಲಿ crime number fifty one bar twenty five rape multiple sections ಪ್ರಕಾರ ನಾವು ಕೇಸ್ ದಾಖಲು ಮಾಡಿದ್ವಿ. ನಂತರ ಆ, ಆ, ಆ ಹುಡುಗಿದು ಪ್ರಾರಂಭಿಕ ಮಾಹಿತಿ ಪ್ರಕಾರ ನಿನ್ನೆ ಬೆಳಿಗ್ಗೆ ಅವರು ತಮ್ಮ ಅಸೋಸಿಯೇಟ್ ಜೊತೆಗೆ ಆ, ಕೇರಳದಿಂದ ಆ, ಮಂಗಳೂರಿಗೆ ಒಂದು ಕೆಲಸದ ಸರ್ಚ್ ಮಾಡ್ಲಿಕ್ಕೆ ಬಂದಿದ್ರು. ಅವರು ಈಗ ಸದ್ಯಕ್ಕೆ ಅವರು ಕೂಚ್ ಬಿಹಾರ್, ವೆಸ್ಟ್ ಬೆಂಗಾಲ್ ಅವರದ್ದು. ಬಟ್ ಎರಡು ಮೂರು ವರ್ಷದಿಂದ ಕೇರಳದಲ್ಲಿ ಒಂದು ಪ್ಲೈವುಡ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಒಂದು ನ- ಬೇರೆ ಕಂಪನಿಯಲ್ಲಿ ಒಂದು ಜಾಬ್ ಅಪರ್ಚುನಿಟಿ ಅಂತ ಕೇಳಿ ಆ, ತಮ್ಮ ಅಸೋಸಿಯೇಟ್ ಜೊತೆಗೆ ಇಲ್ಲಿ ಬಂದಿದ್ರು. ನಂತರ ಅಸೋಸಿಯೇಟ್ ಜೊತೆಗೆ ಸ್ವಲ್ಪ ಜಗಳ ಆಯ್ತು. ಜಗಳ ಸಮಯದಲ್ಲಿ ಅವನ ಅಸೋಸಿಯೇಟ್ ಇವ್ರದ್ದು ಮೊಬೈಲ್ ಅನ್ನ ಡ್ಯಾಮೇಜ್ ಮಾಡಿದ್ದಾರೆ. ನಂತರ ಅವ್ರಿಗೆ ಬಿಟ್ಟು ಅಲ್ಲಿಂದ ಹೋಗಿದ್ರು ಅವರು. ಸೊ ಆವಾಗ ಆ ತಮ್ಮ ಮೊಬೈಲ್ ರಿಪೇರ್ ಮಾಡ್ಲಿಕ್ಕೆ ಮತ್ತು ಅವರು ಒಂದು ಆಟೋ ಡ್ರೈವರ್ಗೆ ಹಿಡಿದು ಅಂಡ್ ಆಟೋ ಡ್ರೈವರ್ ಮುಖಾಂತರ ಒಂದು ಮೊಬೈಲ್ ರಿಪೇರ್ ಶಾಪ್ಗೆ ಹೋಗಿದ್ರು. ಮೊಬೈಲ್ ರಿಪೇರ್ ಶಾಪ್ಗೆ ಹೋಗಿ ಅಲ್ಲಿ ಏನ ಆ ಮಧ್ಯದಲ್ಲಿ ಆಟೋ ಡ್ರೈವರ್ ಜೊತೆಗೆ ಒಂದು ಫ್ರೆಂಡ್ಶಿಪ್ ಆಯ್ತು. ಅಂಡ್ ಸುಮಾರು ಒಂದು ಐದಾರು ತಾಸು ಅವರು ಮೊಬೈಲ್ ರಿಪೇರ್ ಮಾಡುವಾಗ ಜೊತೆಗೆ ಇದ್ರು. ಅಂಡ್ ಮಧ್ಯದಲ್ಲಿ ರಿಪೇರ್ಗೆ ಹಣ ಕೂಡ ಅವ್ರ ಮದರ್ ವೆಸ್ಟ್ ಬೆಂಗಾಲ್ ಇಂದ ಆಟೋ ಡ್ರೈವರ್ ಕಳಿಸಿದ್ದಾರೆ. ಈ ರೀತಿ ರಿಲೇಶನ್ಶಿಪ್ ಡೆವಲಪ್ ಆಯ್ತು. ಮಧ್ಯದಲ್ಲಿ ಆ, ಈ ಹುಡುಗಿ ಹೇಳ್ತಾರೆ, ನಾನು ರಾತ್ರಿ ವೆಸ್ಟ್ ಬೆಂಗಾಲ್ಗೆ ನಾ ಟ್ರೈನ್ ಮುಖಾಂತರ ಹೋಗ್ತೀನಿ ಅಂತ. ಸೊ ರಾತ್ರಿ ಸ್ಟೇಟ್ಮೆಂಟ್ ಪ್ರಕಾರ ಆ, ಎಂಟೂವರೆಗೆ ಮೊಬೈಲ್ ರಿಪೇರ್ ಆದ ನಂತರ ರೈಲ್ವೆ ಸ್ಟೇಷನ್ ಕಡೆ ಕರ್ಕೊಂಡು ಹೋಗ್ತಾರೆ, ಆ, ಕಂಕನಾಡಿ ರೈಲ್ವೆ ಸ್ಟೇಷನ್ ಕಡೆ. ಸೊ ನಂತರ ಅಲ್ಲಿ ಇಬ್ರು ಫ್ರೆಂಡ್ಸ್ ಅಲ್ಲಿ ಜಾಯಿನ್ ಮಾಡ್ತಾರೆ. ಆ, ನಂತರ ಅಲ್ಲಿ ಕುಡಿತಾರೆ. ಕುಡಿಯುವಾಗ then they go railway ಸ್ಟೇಷನ್ಗೆ ಹೋಗೋದು ಅವರು ಹೋಗ್ಲಿಲ್ಲ, ಬೇ- ಬೇರೆ ಕಡೆ ಫ್ರೆಂಡ್ಸ್ ಜೊತೆಗೆ ಹೋಗ್ತಾರೆ. ನಂತರ ಅವ್ರಿಗೆ ಪ್ರಜ್ಞೆ ಇರ್ಲಿಲ್ಲ. ಸೊ ಮಿಡ್ ನೈಟ್ ಪ್ರಜ್ಞೆ ಬಂದ ನಂತರ ಅವರು ಈ ರೀತಿ ನನ್ನ ಜೊತೆ ಆಗಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ, ಇವತ್ತು ಮಧ್ಯಾಹ್ನದಿಂದ ಸ್ವಲ್ಪ ತನಿಖೆ ಮಾಡಿ, ಆ, ಯಾರು ಆಟೋ ಡ್ರೈವರ್ ಅವ್ರಿಗೆ ಕರ್ಕೊಂಡು ಹೋಗಿದ್ರು, ಹೇಗೆ ಯಾವ ರೂಟಿಂದ ಕರ್ಕೊಂಡು ಹೋಗಿದ್ರು ಎಲ್ಲ ತನಿಖೆ ಮಾಡಿ ಆ, ನಾವು ಈ ಕೇಸ್ ಮೂರು ಸಸ್ಪೆಕ್ಟ್ಸ್ ಐಡೆಂಟಿಫೈ ಮಾಡಿದ್ದೀವಿ. ಆ, ಒಬ್ಬ ಸಸ್ಪೆಕ್ಟ್ ಆಟೋ ಡ್ರೈವರ್, ಅವ್ರ ಹೆಸರು ಪ್ರಭುರಾಜ್, ಆ, ಮೂವತ್ತೆಂಟು ವರ್ಷ. ಇವರು ಈಗ ಮುಲ್ಕಿಯಲ್ಲಿ ವಾಸ ಮಾಡ್ತಾರೆ. ಅವರು ಸುಮಾರು ಅನ್ನ ಒಂದು ಹತ್ತು ವರ್ಷಕ್ಕಿಂತ ಹೆಚ್ಚು ಪೀರಿಯಡ್ ಇಂದ ಆಟೋ ಡ್ರೈವಿಂಗ್ ಕೆಲಸ ಮಾಡ್ತಾರೆ ಸಿಟಿ ಭಾಗದಲ್ಲಿ. ಸೊ ನಿನ್ನೆ ಆ, ಎರಡು ಮ- ಮಧ್ಯಾಹ್ನ ಎರಡುವರೆಗೆ ಈ ಆಟೋ ಡ್ರೈವರ್ ಅವಳಿಗೆ ಪಿಕಪ್ ಮಾಡಿ ಮೊಬೈಲ್ ಶಾಪಿಗೆ ಕರ್ಕೊಂಡು ಹೋದ್ರು ಮತ್ತು ಅವ್ರ ಜೊತೆಗೆ ಫುಲ್ ಡೇ ಸ್ಪೆಂಡ್ ಮಾಡಿದ್ದಾರೆ. ನಂತರ ಆ, ಪ್ರಭುರಾಜ್ ತಮ್ಮ ಫ್ರೆಂಡ್ ಮಿಥುನ್ ಕೆ ಕರೀತಾರೆ. Mithun is in his thirties, electrician ಕೆಲಸ ಮಾಡ್ತಾರೆ. ಆ, ಕುಂಪಲ ಒಂದು ಆ, ಅಲ್ಲಿ ಅವನು ವಾಸ ಮಾಡೋದು. ಸೇಮ್ ಟೈಮ್ ಇನ್ನೊಬ್ಬ ಫ್ರೆಂಡ್ ಅವರು ಜಾಯಿನ್ ಮಾಡ್ತಾರೆ. ಅವರು ಹೆಸರು ಮುನಿ ಅಂತ. ಅವರು ಕೂಡ ಸಿಟಿದು ಸಿಟಿಲಿ ವಾಸ ಮಾಡ್ತಾರೆ. ಈ ರೀತಿ ಮೂರು ಹುಡುಗರು ಆ, ಸೇರಿ ಈ ಹುಡುಗಿನ ಜೊತೆಗೆ ಡ್ರಿಂಕ್ಸ್ ಮಾಡ್ತಾರೆ. ನಂತರ ಆಸ್ ಪರ್ the complaint ಅಲ್ಲಿ ಕರ್ಕೊಂಡು ಹೋಗಿ ಈ ರೀತಿ ಇನ್ಸಿಡೆಂಟ್ಸ್ ಬಗ್ಗೆ ಹೇಳಿದ್ದಾರೆ. ಈಗಾಗಲೇ ಈ ಮೂರು ಜನ ಸಸ್ಪೆಕ್ಟ್ಸ್ಗೆ ನಾವು ನಮ್ಮ ಕಸ್ಟಡಿಗೆ ತಗೊಂಡಿದ್ದೀವಿ ಮತ್ತು ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಹುಡುಗಿ ತಮ್ಮ ಸ್ಟೇಟ್ಮೆಂಟ್ ಅಲ್ಲಿ ನನ್ನ ಜೊತೆಗೆ ಆ, ಈ ರೀತಿ ಇದು ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. However, the complete examination will be done by doctors in team. ಆ ರಿಪೋರ್ಟ್ ಬಂದ ನಂತರ ಅದು ಕನ್ಫರ್ಮ್ ಆಗ್ತದೆ. But as per her statement, we have taken up the case. So ಈಗಾಗಲೇ ನಾವು ಒಂದು ಆ, ಸ್ವಲ್ಪ ಟೈಮ್ ಹಿಂದೆ ಈ ಮೂರು ಜನ ಸಸ್ಪೆಕ್ಟ್ಸ್ ಗೆ ಹಿಡಿದಿದ್ದೀವಿ. ಸಸ್ಪೆಕ್ಟ್ಸ್ ಅವರು ಈಗ ನಮ್ಗೆ ಇಂಟ್ರೋಗೇಷನ್ ಸಮಯದಲ್ಲಿ ಪೂರ್ತಿ ಆ, ಇದು ಹೇಳ್ತಾರೆ. ಬಟ್ ಆಸ್ ಪರ್ that ಅಲ್ಲಿ ಹೋಗಿದ್ರು. ಬಟ್ ಈಗ ಇನ್ನೂ ಫ್ಯಾಕ್ಟ್ಸ್ ವೆರಿಫೈ ಮಾಡೋದು ಬಾಕಿ ಇದೆ. ಆ, ಈ ಹುಡುಗಿ ಮೂಲತಃ ವೆಸ್ಟ್ ಬೆಂಗಾಲ್ ಕೂಚ್ ಬಿಹಾರದು. ಬಟ್ ಎರಡು ಮೂರು ವರ್ಷದಿಂದ ಮೈಗ್ರೆಂಟ್ ಲೇಬರ್ ಆಗಿ ಆ, ಕೇ- ಕೇರಳದಲ್ಲಿ ಪ್ಲೈವುಡ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೆ ಆಕ್ಚುಲಿ ಆ ಜಾಗದ ಹೆಸರು ನೆನಪು ಇಲ್ಲ. ಸೊ ನಾವು ಅದು ವೆರಿಫೈ ಮಾಡ್ತೀವಿ, ಕೇರಳದಲ್ಲಿ ಎಕ್ಸಾಕ್ಟ್ಲಿ ಯಾವ ಜಾಗದಲ್ಲಿ ಅವ್ರು ಕೆಲ್ಸ ಮಾಡ್ತಾರೆ. ಮಧ್ಯಾಹ್ನ ವಿಸಿಟ್ ಮಾಡುವಾಗ ಅವ್ರಿಗೆ ಡ್ರಿಪ್ಸ್ ಹಾಕಿದ್ರು and apparently she is fine. So ಆದ ನಂತರ ಅವ್ರದ್ದು ಸ್ಟೇಟ್ಮೆಂಟ್ ಆಧಾರ ಮೇಲೆ ಈಗ ರಿಜಿಸ್ಟರ್ ಮಾಡೋದು.
ಧನ್ಯವಾದಗಳು. ವಕ್ಫ್ ತಿದ್ದುಪಡಿ ಕಾಯ್ದೆ ಆ, ಆ, ವಿರೋಧ ಪ್ರಕಟಿಸಿ ಆ, ಮುಸ್ಲಿಂ ಸಮುದಾಯದ ಉಲೇಮಾ ಅವರು ಒಂದು ಪ್ರೊಟೆಸ್ಟ್ ಕಾಲ್ ಮಾಡಿದ್ದಾರೆ. ಆ ಪ್ರೊಟೆಸ್ಟ್ ಕಾಲ್ ಅಡ್ರೆಸ್ ಮಾಡ್ಲಿಕ್ಕೆ ಆ, ಅಲ್ಲಿ ಶಾ ಅಡ್ಯಾರ್ ಗಾರ್ಡನ್ ಅಲ್ಲಿ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಜನ ಸೇರಿದ ಒಂದು ನಿರೀಕ್ಷೆ ಇದೆ. ಸೊ ಆ ತಕ್ಕಂತೆ ಪೊಲೀಸ್ ಇಲಾಖೆಯವರು ಕೂಡ ಆ, ನಾವು ಸಾಕಷ್ಟು ಬಂದೋಬಸ್ತ್ ಮಾಡಿದ್ದೀವಿ. ಆ, ಈಗಾಗಲೇ ಆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಸಾಕಷ್ಟು ಅಧಿಕಾರಿ ಮತ್ತು ಸಿಬ್ಬಂದಿ ಕೂಡ ಆ, ಈ ಬಂದೋಬಸ್ತ್ ಬಂದಿದ್ದಾರೆ. ಒಟ್ಟಾರೆ ಆ, ಈ ಬಂದೋಬಸ್ತ್ಗೆ ನಾವು ಸುಮಾರು ಒಂದು ಐದು ಎಸ್ ಪಿ ಮತ್ತು ಅಡಿಷನಲ್ ಎಸ್ ಪಿ ರ್ಯಾಂಕ್ ಅಧಿಕಾರಿಗಳಿಗೆ ನಿಯೋಜನೆ ಮಾಡಿದ್ದೀವಿ. ಆ, ಜೊತೆಗೆ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಡಿವೈಎಸ್ಪಿಗಳು, ನೂರ ಆ, ಇನ್ನೂರ ಮೂವತ್ತು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ದರ್ಜೆ ಅಧಿಕಾರಿಗಳು, ಎರಡ್ ಸಾವಿರ ಆ, ಸಿಬ್ಬಂದಿಗಳಿಗೆ ನೇಮಕ ಮಾಡಿದ್ದೀವಿ. ಅವ್ರಿಗೆ ಇವಾಗಲೇ ಕೂಡ ನಾವು ಡ್ಯೂಟಿ ಅರೇಂಜ್ ಮಾಡಿದ್ದೀವಿ. ಅಂಡ್ ಅವ್ರಿಗೆ ಸಹಯೋಗ ಕೊಡ್ಲಿಕ್ಕೆ ಆ, ನಾವು ಸ್ಟ್ರೈಕಿಂಗ್ ಫೋರ್ಸಸ್ ಕೂಡ ಡಿಪ್ಲಾಯ್ ಮಾಡಿದ್ವಿ. ಸುಮಾರು ಒಂದು ಇಪ್ಪತ್ತಕ್ಕಿಂತ ಹೆಚ್ಚು K S R P striking parties ನಮಗೆ ಬಂದಿದೆ. ಅದೇ ರೀತಿ ಆರ್ಮ್ ರಿಸರ್ವ್ ಕೂಡ ಇಪ್ಪತ್ತಕ್ಕಿಂತ ಹೆಚ್ಚು ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ ಸಿಟಿದು ಬೇರೆ ಬೇರೆ ಭಾಗದಲ್ಲಿ. ಸೆನ್ಸಿಟಿವ್ ಸೆನ್ಸಿಟಿವ್ ಬಂದೋಬಸ್ತ್ ಅದಕ್ಕಾಗಿ ಪ್ರೊಟೆಸ್ಟ್ ಜಾಗ ಪ್ರೊಟೆಸ್ಟ್ ಜಾಗ ಹೊರತುಪಡಿಸಿ ಆ, ಎಲ್ಲ ಸೆನ್ಸಿಟಿವ್ ಪಾಯಿಂಟ್ಸ್ ಅಲ್ಲಿ ನಾ- ನಾವು ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ನೇಮಕ ಮಾಡಿದ್ದೀವಿ. ಅದೇ ರೀತಿ ಇಂಪಾರ್ಟೆಂಟ್ ಪ್ಲೇಸಸ್ ಅಲ್ಲಿ ಚೆಕ್ ಪೋಸ್ಟ್ ಅನ್ನು ಕಟ್ಟಿದ್ದೀವಿ, and entire process will be videographed. At the same time ಸ್ವಲ್ಪ ಆ ರೂಟ್ ಅಲ್ಲಿ ಹೆವಿ ಟ್ಯಾಕ್ಸ್ ಟ್ರಾಫಿಕ್ ಎಕ್ಸ್ಪೆಕ್ಟೇಷನ್ ಇಂದ ಟ್ರಾಫಿಕ್ ಅಡ್ವೈಸರಿ ಕೂಡ ಜಾರಿ ಮಾಡಲಾಗಿದೆ. ಅಂಡ್ ಎರಡು ಪಕ್ಷವರಿಗೆ ಕರೆದು ನಾವು ಮಾತಾಡಿದ್ದೀವಿ. ಅಂಡ್ ಅವರಿಂದ ಆಯೋಜಕರಿಂದ ಕೂಡ ನಾವು ಈಗ ಇಂಡೆಮ್ನಿಟಿ ಬಾಂಡ್ ಕೂಡ ಆ, ಮುಚ್ಚಲಿಕ್ಕೆ ಕೂಡ ಬರ್ಸಿದ್ದೀವಿ, ಸೊ that ಎಲ್ಲರೂ ಈ ಈ ಪ್ರೊಟೆಸ್ಟ್ ಶಾಂತಿಯುತವಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಪ್ರೈವೇಟ್ ಬಾರ್ಗೆ ನಿರ್ಬಂಧ ವಿಧಿಸಬಾರ್ದು.
ಇವತ್ತು ಹೈಕೋರ್ಟ್ ಅಲ್ಲಿ ಈ ಸಂದರ್ಭದಲ್ಲಿ ಒಂದು ರಿಟ್ ಪಿಟಿಷನ್ ಹಾಕಿದ್ರು ದಟ್ ಈ ನಿರ್ಬಂಧದಿಂದ ನಮ್ಗೆ ಆರ್ಥಿಕ ಹಾ- ಹಾನಿ ಆಗ್ತದೆ. So we gave clarification with regard that the second modified order was only advisory, so ಅದರಲ್ಲಿ ಯಾವುದು ನಿರ್ಬಂಧ ಇರಲಿಲ್ಲ. ಅದಕ್ಕಾಗಿ ವಿತ್ ಅವರ್ ಅಬ್ಸರ್ವೇಷನ್ ಆ ರಿಟ್ ಕ್ಲೋಸ್.
ಈಗ ಗ್ರೌಂಡಲ್ಲಿ ಪರ್ಮಿಷನ್ ತಗೊಂಡಿದ್ದಾರೆ.
ಹೌದು, ಪ್ರೊಟೆಸ್ಟ್ ಗ್ರೌಂಡ್ ಗೆ ಪರ್ಮಿಷನ್ ತಗೊಂತಾರೆ. ನಾವು ವಿತ್ ಕಂಡೀಷನಲ್ ಕಂಡೀಷನಲ್ ಪರ್ಮಿಷನ್ ಅವ್ರಿಗೆ ಕೊಟ್ಟಿದ್ದೀವಿ ವಿತ್ ಇಂಡೆಮ್ನಿಟಿ.
ಯುವತಿ ಮನೆಗೆ ಬಂದಿದ್ದಂತ.
ಇವು ನಾವು ಮಲಗಿದ್ದೆವು. ಮಲಗಿರುವಾಗ ಅಕ್ಕಪಕ್ಕ ಅಕ್ಕದವರು ಪಕ್ಕದವರು ಫೋನ್ ಮಾಡಿದ್ರು, ಒಬ್ಬಳು ಹುಡುಗಿ ಬಂದಿದ್ದಾಳೆ, ಒಮ್ಮೆ ಬನ್ನಿ ಅಂತ. ನಾವು ಬರುವಾಗ ಇಲ್ಲೆಲ್ಲ ಇದ್ದರು, ತುಂಬ ಮಂದಿ ಇದ್ದರು, ಆಸುಪಾಸಿನವರೆಲ್ಲ ಇದ್ದರು. ನಾವು ಬರುವಾಗ ಅಷ್ಟೆಲ್ಲ ಒಂಥರ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ಲು ಅವಳು, ಮಾತಾಡಲಿಕ್ಕೆಲ್ಲ ಆಗ್ತಿರಲಿಲ್ಲ. ಮತ್ತು ನೀರೆಲ್ಲ ಕೊಟ್ಟೆವು ಅವಳಿಗೆ. ನೀರು ಕೊಟ್ಟಾದ್ಮೇಲೆ ಸ್ವಲ್ಪ ಸ್ವಲ್ಪ ಮಾತಾಡಿದ್ಲು. ಮತ್ತು ನನ್ನ ಅಪ್ಪನಿಗೆ ಫೋನ್ ಮಾಡಿ ಫೋನ್ ಮಾಡಿ ಅಂತ ಹೇಳಿದ್ಲು. ಮತ್ತು ಪೊಲೀಸ್ನವರಿಗೆ ನಂಬರ್ ಕೊಟ್ಟು ಅವರು ಪೊಲೀಸ್ನವರು ಸಹ ಮಾತಾಡಿದ್ದಾರೆ ಫೋನಲ್ಲಿ, ಅವಳು ಸಹ ಮಾತಾಡಿದ್ಲು. ಅಂದರೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ಲು, ಎಂತ ಮಾತಾಡ್ತೇನೆ ಅಂತ ಅವಳಿಗೆ ಸಹ ಗೊತ್ತಿರಲಿಲ್ಲ.
ಯಾವ ಭಾಷೆ ಮಾತಾಡ್ತಾರೆ?
ಅವಳು ಹಿಂದಿ ಮಾತಾಡ್ತಿದ್ಲು.
ಅಂದರೆ ಈಗ ಬಂದ ನೀವು ಬಂದು ನೋಡಿದಂಥ ಪರಿಸ್ಥಿತಿಯಲ್ಲಿ ಹುಡುಗಿ ಯಾವ ರೀತಿ ಇದ್ರು? ಅಂದರೆ ಗಾಯ ಏನಾದರೂ ಇತ್ತಾ, ಪರಿಚಯದ ಗಾಯ ಏನಾದರೂ?
ನಾವು ಬಂದು ನೋಡುವಾಗ ಅದೇ ಒಂದು ಪರಿಚಿತ ಗಾಯ ಎಲ್ಲ ಇತ್ತು.
ಹ್ಮ್.
ಅಷ್ಟೆಲ್ಲ ಕ್ಲಿಯರ್ ಆಗಿರಲಿಲ್ಲ ಅವಳು.
ಹ್ಮ್.
ಮೈಯಲ್ಲೆಲ್ಲ ಒದ್ದೆಲ್ಲ, ಬಟ್ಟೆ ಎಲ್ಲ ಒದ್ದೆ ಇತ್ತು ಅವಳದು.
ಹ್ಮ್.
ಒಂಥರ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದು, ಏನು ಮಾತಾಡ್ತೇನೆ ಅಂತ ಅವಳಿಗೆ ಗೊತ್ತಿರಲಿಲ್ಲ. ನೀರೆಲ್ಲ ಕುಡಿದು, ತುಂಬ ನೀರು ಕುಡ್ದಿದ್ದಾಳೆ ಅವಳು.
ನಿಮ್ಮ ಹತ್ರ ಏನು ಹೇಳಿದ್ರು? ಎಲ್ಲಿ ಅವರು ಏನಾದರೂ ಹೇಳಿದ್ರು?
ಇವ್ರು ನಾವಂದರೆ ಹಿಂದಿಯಲ್ಲಿ ಮಾತಾಡ್ತಿದ್ಲು ಅವಳು. ನಾನು ಬಿಹಾರಿನವಳು ಬಿಹಾರಿನವಳು ಅಂತ ಹೇಳಿದ್ಲು. ನನ್ನಲ್ಲಿ ನನ್ನನ್ನು ಮೂರು ಮಂದಿ ಹುಡುಗರು ಇಲ್ಲಿ ರಿಕ್ಷಾದಲ್ಲಿ ಬಿಟ್ಟು ಹೋದದ್ದು ಅಂತ ಹೇಳಿದ್ಲು.
ಹ್ಮ್.
ನಾನು ಅಲ್ಲಿಂದ ಅವಳು ನಡ್ಕೊಂಡು ಬಂದು ಪಕ್ಕದ ಮನೆಯನ್ನು ಬಾಗಿಲೆಲ್ಲ ತಟ್ಟಿದ್ಲು ಅವಳು.
ಹ್ಮ್.
ಅವರು ಎದ್ದು ತಕ್ಷಣ ಅವಳಿಗೆ ನೀರೆಲ್ಲ ಕೊಟ್ಟಿದ್ದಾರೆ.
ಈ ಇಲ್ಲಿ ಈ ಒಂದು ಏರಿಯಾದಲ್ಲಿ ಬರ್ತಾ ಇರ್ತಾರೆ ಅಂದರೆ ಈಗ ತುಂಬ ಸುದ್ದಿ ಇದೆ, ಬರ್ತಾ ಇರ್ತಾರೆ ಹುಡುಗರು ಬೈಕಲ್ಲಿ ಅಂತ ಆ ಪ್ರದೇಶಕ್ಕೆ.
ಹಾಂ, ಬರ್ತಾ ಇರ್ತಾರೆ.
ಹ್ಮ್.
ಅಂದ ಆ ಕಡೆ ಸಮುದ್ರದ ಪಕ್ಕದಲ್ಲೆಲ್ಲ ಹುಡುಗರೆಲ್ಲ ಬರ್ತಾ ಇರ್ತಾರೆ, ರಾತ್ರಿ ಎಲ್ಲ ಬರ್ತಾರೆ.
ಹ್ಮ್. ಹ್ಮ್.
ಡ್ರಗ್ಸ್, ಗಾಂಜಾದವರೆಲ್ಲ.
ಡ್ರಗ್ಸ್ ಅದೆಲ್ಲ ನಮಗೆ ಗೊತ್ತಿಲ್ಲ ಅಷ್ಟು, ಡ್ರಗ್ಸ್ ಗಾಂಜಾ ಎಲ್ಲ. ಆದರೆ ಹುಡುಗರೆಲ್ಲ ಬರ್ತಾ ಇರ್ತಾರೆ. ಕಂಪ್ಲೇಂಟ್ ಎಲ್ಲ ಮಾಡಿದ್ದೇವೆ ನಾವು, ಪಂಚಾಯತ್ನವರಿಗೆಲ್ಲ ಹೇಳಿದ್ದೇವೆ ಇಲ್ಲಿ ಎಲ್ಲ ಬರ್ತಾರೆ ಅಂತ. ಮೊದಲೆಲ್ಲ ಪೊಲೀಸ್ನವರು ಬರ್ತಾ ಇದ್ದರು, ಈಗೆಲ್ಲ ಅವ್ರು ಸಹ ಬರೋದು ಕಡಿಮೆ ಮಾಡಿದ್ದಾರೆ.
ನಿಮ್ಮ ಹೆಸರು?
ಸುಜಾತ.
Thank you.